ನಮಸ್ಕಾರ ವೀಕ್ಷಕರೇ, ಟೀನೇಜ್ ಮಕ್ಕಳನ್ನು ಹ್ಯಾಂಡಲ್ ಮಾಡೋದೇ ತುಂಬ ಕಷ್ಟದ ಕೆಲಸ. ಆದರೆ ಸುಧಾ ಮೂರ್ತಿ ಅಮ್ಮನವರ ಈ ಟಿಪ್ಸ್ ತುಂಬ ಹೆಲ್ಪ್ಫುಲ್ ಆಗಬಹುದು. ಏನು ಹೇಳಿದ್ದಾರೆ ಎಂದು ತಿಳಿಯಲು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ವಯಸ್ಸಿಗೆ ಬಂದ ಮಕ್ಕಳನ್ನು ಗೌರವಯುತವಾಗಿ ಸ್ನೇಹಿತರಂತೆ ಕಾಣುವುದು ಪೋಷಕರ ಅತ್ಯಂತ ಮಹತ್ತರವಾದ ಕೆಲಸ. ಸುಧಾಮೂರ್ತಿಯವರ ಈ ಸಲಹೆಗಳು ಈ ವಿಚಾರದಲ್ಲಿ ಅತ್ಯಮೂಲ್ಯ ಆಗಿದೆ ಎಂದು ಹೇಳಬಹುದು. ಮನೆಯಲ್ಲಿ ಬೆಳೆಯುವ ಮಕ್ಕಳಿದ್ದರೆ ಪೋಷಕರಿಗೆ ಜವಾಬ್ದಾರಿ ಜಾಸ್ತಿ. ಏಕೆಂದರೆ ಸಮಾಜದಲ್ಲಿ ಮಕ್ಕಳನ್ನು ಅರ್ಥಪೂರ್ಣವಾಗಿ ಬೆಳೆಸಬೇಕು ಎನ್ನುವ ಒತ್ತಡ ಇರುತ್ತದೆ. ಬೆಳೆಯುವ ಹಂತದಲ್ಲಿ ಮಕ್ಕಳು ತಪ್ಪು ದಾರಿ ಹಿಡಿದರೆ ಅದು ಅವರ ಭವಿಷ್ಯವನ್ನೇ ಹಾಳು ಮಾಡಬಹುದು. ತಪ್ಪು ದಾರಿ ಎಂದರೆ ಮಕ್ಕಳೇ ಆಯ್ದುಕೊಳ್ಳುವ ಹಾದಿಗಳೇ ಆಗಬೇಕು ಎಂದೇನಿಲ್ಲ. ಕೆಲವೊಮ್ಮೆ ಮನೆಯಲ್ಲಿ ಪೋಷಕರು ನಡೆದುಕೊಳ್ಳುವ ರೀತಿ ಕೂಡ ಅವರನ್ನು ತಪ್ಪು ಮಾರ್ಗದ ಕಡೆಗೆ ಕೊಂಡೊಯ್ಯುತ್ತದೆ. ಹಾಗಾಗಿ ಪೋಷಕರಾದವರು ಮಕ್ಕಳ ಜೊತೆ ಸ್ನೇಹಿತರಾಗಿ ನಡೆದುಕೊಂಡು ಅವರ ಆಗುಹೋಗುಗಳನ್ನು ಅರ್ಥ ಮಾಡಿಕೊಂಡು ಮಕ್ಕಳನ್ನು ಅತ್ಯುತ್ತಮವಾಗಿ ಬೆಳೆಸುವ ಕಲೆಯನ್ನು ಕಲಿತುಕೊಳ್ಳಬೇಕು. ಈ ಬಗ್ಗೆ ಸುಧಾ ಮೂರ್ತಿ ಅಮ್ಮನವರು ಹೇಳುವುದೇನು ನೋಡೋಣ ಬನ್ನಿ. ನೀವೇ ಮಕ್ಕಳಿಗೆ ರೋಲ್ ಮಾಡೆಲ್ ಆಗಿ. ಬೆಳೆಯುವ ಮಕ್ಕಳಿಗೆ ಗುರು ಮತ್ತು ಗುರಿ ಎರಡೂ ಮುಖ್ಯ. ನೀವು ಗುರು ಆದರೆ ಅದು ಪರೋಕ್ಷವಾಗಿ ಅವರಿಗೆ ಗುರಿ ಸಿಕ್ಕಂತೆ ಆಗುತ್ತದೆ. ಹಾಗಾಗಿ ಮಕ್ಕಳ ಬೆಳವಣಿಗೆಗೆ ಅನುಕೂಲಕರವಾದ ವಾತಾವರಣವನ್ನು ಪೋಷಕರಾಗಿ ನೀವೇ ನಿರ್ಮಿಸಬೇಕು. ಏಕೆಂದರೆ ಮಕ್ಕಳು ಪೋಷಕರಿಂದ ಕಲಿಯುವುದು ಬಹಳ ಇದೆ. ನೀವು ಮನೆಯಲ್ಲಿ ಹೇಗೆ ನಡೆದುಕೊಳ್ಳುತ್ತೀರಿ ಎನ್ನುವುದು ನಿಮ್ಮ ಮಕ್ಕಳ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತದೆ. ಇದು ಅವರ ನಿರ್ಧಾರ ತೆಗೆದುಕೊಳ್ಳುವಿಕೆಯ ಮೇಲೆಯೂ ಸಹ ಪ್ರಭಾವ ಬೀರಬಹುದು. ಹೀಗಾಗಿ ಬೆಳೆಯುವ ಮಕ್ಕಳ ವಿಷಯ ಬಂದಾಗ ನಿಮ್ಮ ಜವಾಬ್ದಾರಿ ಹೇಗಿರುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಸರಳವಾಗಿ ಬದುಕಿ ತೋರಿಸಿ. ನಮಗೆ ಶ್ರೀಮಂತಿಕೆ ಎಷ್ಟು ಪ್ರಮಾಣದಲ್ಲಿ ಇದ್ದರೂ ಸಹ ನಾವು ಸರಳವಾಗಿ ಬದುಕಿ ಜಗತ್ತಿಗೆ ತೋರಿಸಬೇಕು ಎನ್ನುವುದು ಸುಧಾಮೂರ್ತಿಯವರ ಬಲವಾದ ನಂಬಿಕೆ. ಅವರು ಕೂಡ ಇದರಂತೆ ನಡೆದುಕೊಂಡಿದ್ದಾರೆ. ನಾವು ಸರಳವಾಗಿದ್ದರೆ ನಮ್ಮ ಮಕ್ಕಳು ಕೂಡ ಶ್ರೀಮಂತಿಕೆಯ ಆಡಂಬರಗಳಿಗೆ ಒಲವು ತೋರುವುದಿಲ್ಲ. ಸಂಬಂಧದ ಮೌಲ್ಯಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಬದುಕಿನುದ್ದಕ್ಕೂ ಸರಳತೆಯ ಪ್ರತೀಕವಾಗಿರುತ್ತಾರೆ. ಮಕ್ಕಳನ್ನು ಈ ರೀತಿ ಬೆಳೆಸುವುದರಿಂದ ಅವರಿಗೆ ಸಮತೋಲನ ಪ್ರಮಾಣದಲ್ಲಿ ಕಷ್ಟ ಸುಖಗಳ ಅರ್ಥವಾಗುತ್ತವೆ. ಇದರಿಂದ ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿಯಾಗಿ, ಒಳ್ಳೆಯ ವ್ಯಕ್ತಿಯಾಗಿ ರೂಪುಗೊಳ್ಳುತ್ತಾರೆ. ಸುಧಾ ಮೂರ್ತಿ ಅಮ್ಮನವರು ಹೇಳಿರುವ ಇನ್ನಷ್ಟು ಉತ್ತಮ ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಇವಿಷ್ಟು ಇಂದಿನ ಮಾಹಿತಿ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.